ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಈ ವಿಡಿಯೋ ಬಂದು ಗುರುವಾರದ ವಿಡಿಯೋ. ಗುರುವಾರದಿಂದ ವೀಡಿಯೋನ ಎಡಿಟ್ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಅಂಗಡಿ ಹತ್ರ ವೀಡಿಯೋನ ಎಡಿಟ್ ಮಾಡೋಕ್ಕಾಗಲ್ತು, ಸೌಂಡ್ಗಳು ಜಾಸ್ತಿ. ಈಗಲೂ ನೋಡ್ತಾ ಇದ್ದೀರಾ, ನಮ್ಮ ನಾಯಿ ಬೊಗಳ್ತಾ ಇದೆ, ವಾಯ್ಸ್ ಕೇಳಿಸ್ತಾನೆ ಅದೇ, ಎಡಿಟ್ ಮಾಡೋಕೆ ಆಯ್ತಾ ಇಲ್ಲ ವಾಯ್ಸ್ ಕೊಡೋಕ್ಕೆ. ಈ ಕಡೆ ನಾಯಿ ಬೊಗಳ್ತಿದ್ರೆ ಇನ್ನೊಂದು side vehicle sound, main road ಆಗಿರೋದ್ರಿಂದ ವೆಹಿಕಲ್ ತಿರುಗಾಡ್ತಾ ಇರ್ತವೆ, ಅದಕ್ಕೆ ವಾಯ್ಸ್ ಕೊಡೋಕೆ ಆಯ್ತಾಯಿಲ್ಲ. ಅದಕ್ಕೆ ಏನು ಸೌಂಡ್ ಇಲ್ಲದೆ ಇರೋ ಟೈಮಲ್ಲಿ ವಾಯ್ಸ್ ಕೊಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದು ವೀಡಿಯೋಗೆ ವಾಯ್ಸ್ ಕೊಡ್ತಾಯಿದ್ದೀನಿ. ಗುರುವಾರ ವಾರ ಇರೋದ್ರಿಂದ ವಾರ ಮಾಡೋಣ ಅಂತೇಳ್ಬಿಟ್ಟು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಅಲಾರಾಮ್ ಮಾಡ್ಕೊಂಡಿದ್ದೆ. ಅಲಾರಾಮ್ ಮಾಡ್ಕೊಂಡು ಬೆಳಗ್ಗೆ ಹೊತ್ತಿನ ಎದ್ದು ಮನೆ ಕ್ಲೀನ್ ಮಾಡೋಣ ಅಂತೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಆಮೇಲೆ ಒಲೆಗೆ ಉರಿ ಹಾಕೋಣ ಅಂತ ಹೇಳ್ಬಿಟ್ಟು ಒಲೆಗೆ ಉರಿ ಹಾಕ್ಬಿಟ್ಟು ನಮ್ಮ ಲೂನ್ ಅಂತಂದು ಈಚೆಗಡೆ ಕಟ್ಟಿದ್ದೆ, ಮನೆ ಒಳಗಡೆ ಇದ್ಲು. ಮನೆ ಕ್ಲೀನ್ ಮಾಡಬೇಕಲ್ಲ, ಅದಕ್ಕೆ ಈಚೆಗಡೆ ಕಟ್ಟಿದ್ದೆ. ಅವಳು ನೋಡಿ ಯಾವ ಥರ ನೋಡ್ತಿದ್ದಾಳೆ ವೀಡಿಯೋ ಮಾಡ್ತಿದ್ರೆ ಅಂತ. ಫಸ್ಟು ನಾನು ಮನೆ ಒಳಗಡೆ ಕ್ಲೀನ್ ಮಾಡ್ಕೊಬಿಡ್ತೀನಿ, ಈಚೆಗಡೆ ಹೋಗಲ್ಲೇ. ಕತ್ತಲೆ ಜಾಸ್ತಿ ಇರೋದ್ರಿಂದ ಈಚೆಗಡೆ ಒಬ್ಬಳೇ ಹೋಗಲ್ಲೇ. ಅದಕ್ಕೆ ಮನೆಯೆಲ್ಲ ಒರೆಸಿ ಹೋಗೋಷ್ಟರಲ್ಲಿ ಒಂದು ನಾಲ್ಕೂವರೆ ಹತ್ತತ್ರ ಆಯ್ತದೆ. ಫಸ್ಟು ಮನೆ ಒಳಗಡೆ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ ನಾನು ಈಚೆಗಡೆ ಹೋಗ್ತೀನಿ. ಕತ್ತಲೆ ಜಾಸ್ತಿ ಇರೋದ್ರಿಂದ ನಾನು ಈಚೆಗಡೆ ಹೋಗಲ್ಲ ಫಸ್ಟೇ. ಎಲ್ಲರೂ ಫಸ್ಟೇ ಹೋಗಿ ಈಚೆಗಡೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಬಂದರೆ ನಾನು ಉಲ್ಟಾ. ಫಸ್ಟು ಮನೇಲೆಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ, ಆಮೇಲೆ ಹೋಗ್ಬಿಟ್ಟು ಈಚೆಗಡೆ ಕ್ಲೀನ್ ಮಾಡ್ತೀನಿ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಕತ್ತಲೆ ಜಾಸ್ತಿ ಇರ್ತದೆ, ಅದಕ್ಕೆ ಈಚೆಗಡೆ ಹೋಗಲ್ಲ, ಯಾರು ಜನಗಳು ಎದ್ದಿರಲ್ರು. ಈಗ ನಾಲ್ಕೂವರೆ ಹತ್ತತ್ರ ಹೋದರೆ ಮನೇಲೆಲ್ಲ ಕೆಲಸ ಮಾಡ್ಬಿಟ್ಟು ಈಚೆಗಡೆ ಹೋದಾಗ ನಮ್ಮ ಪಕ್ಕದ ಮನೆಯವರೇ ಎದ್ದಿರ್ತಾರೆ. ಅವ್ರ ಧೈರ್ಯದ ಮೇಲೆ ಈಚೆಗಡೆ ಹೋಗ್ಬಿಟ್ಟು ಕ್ಲೀನ್ ಮಾಡ್ಕೋತೀನಿ. ಇಲ್ಲ ಅಂದರೆ ಜನ ಯಾರೂ ಎದ್ದಿರಲ್ರು. ಆರೂವರೆ ಏಳು ಗಂಟೆ ಹತ್ತತ್ರ ನಮ್ಮ ಜ ನಮ್ಮ ಬೀದಿಲಿ ಜನ ಎದ್ದೇಳೋದು. ಬೆಳಗ್ಗೆ ಜಾಸ್ತಿ ಈಗ ಚಳಿ ಇರೋದ್ರಿಂದ ಈಗ ಬೇಗನೆ ಯಾರೂ ಎದ್ದೇಳಲ್ಲ ನಮ್ಮ ಕೇರಿಲಿ.
ನಾನು ಅಷ್ಟೇ ಬೆಳಗಿನ ಜಾವ ಬೇಗ ಎದ್ದೇಳಲ್ಲ, ಒಂದು ಆರೂವರೆ ಆದಮೇಲೆ ಎದ್ದೇಳ್ತೀವಿ. ಈಗ ಚಳಿ ಇರೋದ್ರಿಂದ ಬೆಳಗ್ಗೆ ಎದ್ದೇಳೋಕ್ಕೂ ಆಗಲ್ತು, ಜಾಸ್ತಿ ಚಳಿ. ವಾರ ಆಯ್ತಲ್ಲ, ವಾರದ ಮಾಡೋಬೇಕಲ್ಲ ಅಂತ ಹೇಳ್ಬಿಟ್ಟು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಅಲಾರಾಮ್ ಗುಣ್ಸ್ಕೊಂಡು ಬೆಳಗ್ಗೆ ಏಳ್ತೀವಿ. ಫಸ್ಟೆಲ್ಲ ಬೆಳಗಿನ ಜಾವ ಆರು ಗಂಟೆ ಮೇಲೆ ಎದ್ದು ವಾರ ಮಾಡ್ತಿದ್ದೆ. ಈಗ ಅಂಗಡಿ ಹತ್ರ ಹೋಗಬೇಕಾಗಿರೋದ್ರಿಂದ ಬೆಳಗಿನ ಜಾವನೇ ಎದ್ದು ಎಲ್ಲ ಕ್ಲೀನ್ ಮಾಡಿಬಿಟ್ಟು ದೀಪ ಹಚ್ಬಿಟ್ಟು ಹೋಗ್ತೀವಿ. ಅಲ್ಲಿಂದ ಬಂದು ದೀಪ ಹಚ್ಚೋದಕ್ಕೆ ಆಗಲ್ತು, ಎಲ್ಲೆಲ್ಲ ಅಂಗಡಿ ಹತ್ರ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟ್ರಲ್ಲೇ ಹತ್ತು ಗಂಟೆ ಆಗೋಯ್ತದೆ. ಅದಕ್ಕೋಸ್ಕರನೇ ಬೆಳಗಿನ ಜಾವನೇ ಎದ್ದು ವಾರ ಮಾಡಿಬಿಡ್ತೀನಿ ಈಗ ನಾನು. ಹೇಳ್ಬೇಕಂತಂದರೆ ಬೆಳಗಿನ ಜಾವ ದೀಪ ಹಚ್ಚಿದ್ರೇ ನೆಮ್ಮದಿ. ಆವಾಗೆಲ್ಲ ಹತ್ತು ಗಂಟೆ ಒಂಬತ್ತುವರೆಗೆಲ್ಲ ಮಾಡ್ತಿದ್ದೆ. ಒಟ್ಟಿನಲ್ಲಿ ಹೇಳ್ಬೇಕು ಅಂತಂದರೆ ಬೆಳಗಿನ ಜಾವ ಪೂಜೆ ಮಾಡಿದ್ರೇ ಮನೆಯೆಲ್ಲ ಸ್ವಲ್ಪ ನೆಮ್ಮದಿ, ಸಮಾಧಾನ ಮನ್ಸಿಗೂ. ಬೆಳಗಿನ ಜಾವನೇ ದೀಪ ಹಚ್ಚಿದ್ರೆ ಒಳ್ಳೆಯದು. ನಾನೆಲ್ಲ ಕ್ಲೀನ್ ಮಾಡ್ಕೊಂಡು ಒಂದು ಚಿಕ್ಕದಾಗಿ ಒಂದು ರಂಗೋಲಿ ಬಿಟ್ಬಿಟ್ಟು ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ. ನಾನು ಒಂದು ವಾರ ಆಗಿತ್ತು ದೇವ್ರಿಗೆ ದೀಪ ಹಚ್ಚಿ ವಾರ ಮಾಡಿ. ಯಾಕಂತೇಳಿದ್ರೆ ಮಂತ್ಲಿ ಡೇಟ್ ಇರೋದ್ರಿಂದ ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಗುರುವಾರ ದಿನ ವಾರ ಮಾಡೋಣ ಅಂತ ಹೇಳ್ಬಿಟ್ಟು ದೇವ್ರ ಸಾಮಾನೆಲ್ಲ ಬೆಳಗ್ಬಿಟ್ಟು ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ. ದೇವ್ರ ಫೋಟೋ ಹೂವನೇ ತಂದಿರಲಿಲ್ಲ. ಹಿಂದೆಗಡೆನೇ ತುಳಸಿ ಕಿತ್ಕೊಂಡು ಒಂದು ಸ್ವಲ್ಪ ಕಟ್ಟಿದ್ದೆ, ಅದನ್ನೇ ಹಾಕ್ಬಿಟ್ಟು ದೀಪ ಹಚ್ಚಿದೆ ಅವತ್ತೊಂದು ದಿನ. ಎಲ್ಲ ಮುಗಿಸಿ ಅಂಗಡಿ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಡೈಲಿ ಯಾವಾಗಲೂ ಬೆಳಗಿನ ಜಾವ ನಡ್ಕೊಂಡು ಅಂಗಡಿ ಹತ್ರ ಹೋಗ್ತೀವಿ. ಅಂತ ಟೈಮ್ ಆಗ್ಬಿಟ್ಟಿತ್ತು. ಅವಳಿಗೆ ಹೋಗ್ಬಿಟ್ಟು ಲಂಚ್ ಬಾಕ್ಸ್ ರೆಡಿ ಮಾಡಿಬಿಟ್ಟು, ಅವಳು ರೆಡಿ ಮಾಡಿ ಕಳಿಸ್ಬಿಟ್ಟು ನಾನು ಟೈಲರಿಂಗ್ ಕ್ಲಾಸ್ಗೆ ಹೋದೆ. ಟೈಲರಿಂಗ್ ಕ್ಲಾಸಲ್ಲಿ ಬ್ಲೌಸ್ ಇವತ್ತು ಕಟಿಂಗ್ ಹೇಳ್ತು, ಕಟಿಂಗ್ ಮಾಡ್ತಾ ಇರೋದು ವೀಡಿಯೋ ಇದು. ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank you for watching.